ಎಸ್ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ನಮ್ಮ ಮಾತೆ ಕಥೆಯಲ್ಲಿ ಸಿದ್ದಾಪುರದ ಎರಡನೇ ಎಪಿಸೋಡನ್ನು ಮಾಡ್ತಾ ಇದ್ದೀವಿ. ಯಾಕೆಂತಂದರೆ ಮೊದಲ ಎಪಿಸೋಡ್ಗೆ ಬಂದಂಥ ಪ್ರತಿಕ್ರಿಯೆ ಬಹಳ ಅದ್ಭುತ ಆಗಿತ್ತು, ಅಮೇಜಿಂಗ್. ಬಹಳ ಜನ ನನಗೆ ಪರ್ಸ್ನಲಿ ಕಾಲ್ ಮಾಡಿ, ನನ್ನ ಸ್ನೇಹಿತರುಗಳು ನನಗೆ ಮಾತನಾಡ್ತಾ, ಜೊತೆಗೆ ಕೆಲವೊಬ್ಬರು ಮೆಸೇಜ್ಗಳ ಮೂಲಕ, ಕೆಲವೊಬ್ಬರು ಬೇರೆ ಬೇರೆ ಏನು ಮೂಲಗಳಿಂದ ನನಗೆ ನಮ್ಮ ಈ ಸಿದ್ದಾಪುರದ ಬಗ್ಗೆ ಮಾತಾಡಿದ್ದಕ್ಕೆ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಎಲ್ಲವರಿಗೂ ಥ್ಯಾಂಕ್ಸನ್ನು ಹೇಳ್ತಾ ಅದರ ಎರಡನೇ ಎಪಿಸೋಡನ್ನು ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಸಿದ್ದಾಪುರ ಅಂತಂದರೆ ನಾವು ಒಂದು ಎಪಿಸೋಡ್ನಲ್ಲಿ ಒಂದೇ ಗುಕ್ಕಿನಲ್ಲಿ ಮಾತನಾಡಿ ಮುಗಿಸುವಂಥದ್ದೇ ಅಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಏನಿದೆ ಇದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೊಟ್ಟಂಥ ಒಂದು ಊರು. ಕನಿಷ್ಠ ಕಡಿಮೆ ಅಂದರು ಅಂದರೆ ದಾಖಲೆಗೆ ಬಾರದೇ ಇರುವಂಥ ಭಾಳಷ್ಟು ಜನ ಹೊರಗಿದ್ದರೂ ಕೂಡ ನಮಗೆ ದಾಖಲೆಗೆ ಸಿಕ್ಕಿರುವ ಪ್ರಕಾರ ಒಂದು ಸಾವಿರಕ್ಕಿಂತ ಹೆಚ್ಚು ಜನರು ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅದರಲ್ಲಿ ಬೇಡ್ಕಣಿಯ ಚೌಡ ನಾಯ್ಕ ಅವರು ಮೊಟ್ಟ ಮೊದಲಿಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಏನು ಸ್ವಾತಂತ್ರ್ಯದ ಖೈದಿಯಾಗಿ ಅರೆಸ್ಟ್ ಆಗಿರುವಂಥವ್ರು. ಆ ನಂತರ ಇಲ್ಲಿಯ ದೇವಿ ಹಸ್ಲರ್ ಎನ್ನುವಂಥ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ಮಹಿಳೆ, ಆಕೆ ಒಬ್ಬಳು ಹಸ್ಲರ ಜನಾಂಗದ ಬುಡಕಟ್ಟು ಮಹಿಳೆಯಾಗಿ ಅತ್ತೆ ಆಕೆ ಯಾರ ಮನೆಯಲ್ಲಿ, ಒಡೆಯರ ಮನೆಯಲ್ಲಿ ಕೆಲಸ ಮಾಡ್ತಿದ್ರು, ಅವರ ಮನೆಯವರು ಈ ಸ್ವಾತಂತ್ರ್ಯ ಹೋರಾಟದ ಕಾರಣಕ್ಕೆ ಜೈಲು ಪಾಲಾದಂಥ ಸಂದರ್ಭದಲ್ಲಿ ಅವರ ಮನೆಯ ಬಂಗಾರವನ್ನು ತೋಟದಲ್ಲಿ ಹೂತಿಟ್ಟು ಅದು ಬ್ರಿಟಿಷರಿಗೆ ಅಥವಾ ತನ್ನ ಸ್ವತಃ ಗಂಡನಿಗೆ ಯಾರಿಗೂ ಗೊತ್ತಾಗದೇ ಇರೋ ರೀತಿ ರಕ್ಷಣೆಯನ್ನು ಮಾಡಿ ನಂತರ ಅವರು ಜೈಲಿನಿಂದ ಹೊರಗೆ ಬಂದ ನಂತರ, ಅಂದರೆ ಅವರ ಒಡೆಯರು ಜೈಲಿನಿಂದ ಹೊರಗೆ ಬಂದ ನಂತರ ನಂತರ ಆ ಬಂಗಾರವನ್ನು ಮರಳಿಸ್ತಾಳೆ ಆಕೆ. ಸೊ ಅವಳ ಮೇಲೆ ಒಂದು ನಾಟಕ ಕೂಡ ಆಗಿದೆ. ಎಸ್ ವಿ ಹೆಗಡೆ ಅಂತ ಹೇಳುವಂಥವರು ಈ ದೇವಿ ಹಸ್ಲರ್ ಮತ್ತು ಚೌಡ ನಾಯಕರ ಬಗ್ಗೆ ಅದ್ಭುತವಾದಂತಹ ನಾಟಕಗಳನ್ನು ಬರೆದಿದ್ದಾರೆ. ಸೊ ನಾವು ಮರೆತಿರುವಂಥದ್ದು ಮರು ಮರೆತಿರುವಂಥದ್ದೇನೆಂದರೆ, ಮರೆತಿನಂದರೂ ಮರೆಯಲ್ಲ ಹ್ಯಾಂಗ ಅಂತ ತಿಳ್ಕೊಂಡು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಏನಿದೆ ಎಜುಕೇಷನ್ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವಿಭಜಿತ ಉತ್ತರ ಕನ್ನಡ ಜಿಲ್ಲೆ ಅಂತ ಅಂದ್ಕೊಳ್ಳಿ ಅಥವಾ ಈಗ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಅಂತ ಅಂದ್ಕೊಳ್ಳಿ, ಇಲ್ಲಿ ಸಿದ್ದಾಪುರ ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ನಂಬರ್ ಒನ್ ಇರುತ್ತೆ. ಶೇಕಡ ನೂರಕ್ಕೆ ನೂರರ ಜೊತೆಗೆ ರಾಜ್ಯಕ್ಕೆ ರ್ಯಾಂಕ್ಗಳನ್ನು ಕೊಡೋದ್ರ ಜೊತೆಗೆ ಶೇಕಡಾವಾರಿನಲ್ಲಿ ಈ ವಿಭಾಗಕ್ಕೆ ಮೊದಲು ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಮೊದಲಾಗಿ ನಮ್ಮ ಸಿದ್ದಾಪುರ ಕಾಣಿಸ್ಕೊಳ್ತಾ ಇದೆ. ಈ ಹಿಂದೆ ಇಲ್ಲಿ ಕೆಲಸ ಮಾಡಿರುವಂಥ ಭಾಳಷ್ಟು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಕ್ಷೇತ್ರದ ಕ್ಷೇತ್ರದ ಅಧಿಕಾರಿಗಳು ಈ ಒಂದು ಹೆಮ್ಮೆಯನ್ನು ತಂದಿಟ್ಟಿದ್ದಾರೆ. ಈಗಿರುವಂಥ ಎಮ್ ಎಚ್ ನಾಯಕರು ಕೂಡ ಹಿಂದಿನವರಿಗಿಂತ ವಿಶೇಷವಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಶಿಕ್ಷಣ ಕ್ಷೇತ್ರ ಕ್ಷೇತ್ರದ ಏನು ಖ್ಯಾತಿ ಪ್ರಗತಿ ಇದೆ ಅದನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಮತ್ತಷ್ಟು ಹೊಸ ದಾಖಲೆಗಳನ್ನು, ಮತ್ತಷ್ಟು ಹೆಚ್ಚು ದಾಖಲಾರ್ಹ ಕೆಲಸಗಳನ್ನು ಮಾಡುವ ಹಿನ್ನೆಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ನಾವೊಂದು ಅಭಿನಂದನೆಗಳನ್ನು ಹೇಳ್ತಾ, ಹೀಗೆ ನಾವು ಸಿದ್ದಾಪುರವನ್ನು ರೌಂಡ್ ಹಾಕಬೇಕಿದ್ರೆ ಇಲ್ಲಿ ಶಂಕರ ಮಠ ಇದೆ, ಇಲ್ಲಿ ಅಯ್ಯಪ್ಪ ದೇವಸ್ಥಾನ ಇದೆ, ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂಥ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕ ಭವನ ಆಗಬೇಕು, ಅದು ನೆನೆಗುದಿಗೆ ಬಿದ್ದಿದೆ. ಅದರ ಜೊತೆಗೆ ಮಾವಿನಗುಂಡಿಯಲ್ಲಿ ಮಹಿಳಾ ಸ್ವಾತಂತ್ರ್ಯ ಹೋರಾಟದ ಮಹಿಳೆಯರ ಪಾತ್ರ ಏನಿದೆ ಅದನ್ನು ನೆನಪಿಸುವಂತಹ ಒಂದು ಸ್ಮಾರಕ ನಮ್ಮ ಮಾವಿನ ಗುಂಡಿಯಲ್ಲಿದೆ. ಹೀಗೆ ನಾವು ಹೇಳ್ತಾ ಹೇಳ್ತಾ ಹೋದರೆ ಜಗತ್ಪ್ರಸಿದ್ಧ ಜೋಗ ಏನಿದೆ ಅದು ಭಾಳ ಜನ ಹೇಳೋ ಪ್ರಕಾರ, ದಾಖಲೆಯಲ್ಲಿರೋ ಪ್ರಕಾರ ಶಿವಮೊಗ್ಗ ಜಿಲ್ಲೆಯದು. ಆದರೆ ಆ ನದಿ ಹರಿತಾ ಇರುವಂಥದ್ದು ಮತ್ತು ಆ ಜಲಪಾತ ಏನು ಧುಮುಕುವಂತಹ ಪ್ರದೇಶ ಇದೆಯಲ್ಲ, ಅದು ಕೂಡ ನಮ್ಮ ಸಿದ್ದಾಪುರಕ್ಕೆ ಸಂಬಂಧಪಡುತ್ತೆ. ಅಲ್ಲೊಂದು ಬ್ರಿಟಿಷ್ ಬಂಗ್ಲೆ ಅಂತಿದೆ, ಅದು ಸಿದ್ದಾಪುರದ ವ್ಯಾಪ್ತಿಗೆ ಬರುತ್ತೆ. ಆ ಬ್ರಿಟಿಷ್ ಬಂಗ್ಲೆಯಿಂದ ನಾವು ನೋಡಿದರೆ ಕೆಳಗಡೆ ಜೋಗ ಅದ್ಭುತವಾಗಿ ಕಾಣುತ್ತೆ. ಮತ್ತು ಇಂಥ ಒಂದು ಅದ್ಭುತವಾದ ಜೋಗವನ್ನು ಅದ್ಭುತವಾಗಿ ಸೆರೆ ಹಿಡಿಯುವ ಮೂಲಕ ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಪರಿಚಯಿಸಿರುವಂತಹ ಮುಂಗಾರು ಮಳೆ ಸಿನಿಮಾ ಏನಿದೆ ಅದರ ಭಾಳಷ್ಟು ಚಿತ್ರ ಚಿತ್ರೀಕರಣ, ಅಂದರೆ ಈ ಜೋಗವನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ, ಜೋಗವನ್ನು ಜನರಿಗೆ ಕಣ್ತುಂಬಿಸುವಂಥ ಹಿನ್ನೆಲೆಯಲ್ಲಿ ಮುಂಗಾರು ಮಳೆಯಲ್ಲಿ ಏನು ತೋರಿಸ್ತಾರೆ ಅದರ ಬಹುಭಾಗ ಉತ್ತರ ಕನ್ನಡ ಜಿಲ್ಲೆಯ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳೋದು ನಮ್ಮ ಖುಷಿಯನ್ನು ಹೆಚ್ಚಿಸುವಂತಹ ಸಂಗತಿಗಳಲ್ಲಿ ಒಂದು. ಹೀಗೆ ನಾವು ಸಿದ್ದಾಪುರದ ಬಗ್ಗೆ ಮತ್ತೆ ಮತ್ತೆ ಭಾಳಷ್ಟು ವಿಚಾರಗಳನ್ನು ಹೇಳ್ತಾ ಹೋಗ್ಬೋದು. ಯಾವ ಪ್ರದೇಶದ ಮಹಿಮೆ ಚೆನ್ನಾಗಿರುತ್ತೆ ಅಂದರೆ the great persons from the great place ಅಂತ ಹೇಳ್ತಾರೆ. ಯಾವ ವ್ಯಕ್ತಿಗಳು ಬಹಳ ಪ್ರಸಿದ್ಧ ವ್ಯಕ್ತಿಗಳು, ಪ್ರಮುಖ ವ್ಯಕ್ತಿಗಳು, ಖ್ಯಾತ ವ್ಯಕ್ತಿಗಳು ಅವರೆಲ್ಲ ಬಹಳ ಪ್ರಸಿದ್ಧ ಪ್ರದೇಶದಿಂದ, ಬಹಳ ಗಟ್ಟಿ ನೆಲದಿಂದ ಬಂದಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಫಾರ್ ಎಕ್ಸಾಂಪಲ್ ನಮ್ಮ ರಾಮಕೃಷ್ಣ ಹೆಗಡೆಯವರು ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಕುಟುಂಬದಲ್ಲಿ ಹುಟ್ಟಿರುವಂಥ ರಾಮಕೃಷ್ಣ ಹೆಗಡೆಯವರು ಸಿದ್ದಾಪುರದಿಂದ ಸಿರ್ಸಿ, ಸಿರ್ಸಿಯಿಂದ ಸಬರಮತಿ ಆಶ್ರಮ ಗುಜರಾತ್, ಗುಜರಾತ್ನಿಂದ ಕಾಶಿ, ಕಾಶಿಯಿಂದ ದೆಹಲಿ, ದೆಹಲಿಯಿಂದ ಅಗೇನ್ ಸಿರ್ಸಿ ಆಸ್ ಲಾಯರ್, ಆನಂತರ siddapura, ಅಲ್ಲಿಂದ ಎಮ್ ಎಲ್ ಎ, ಮಂತ್ರಿ, ಯೋಜನಾ ಆಯೋಗದ ಉಪಾಧ್ಯಕ್ಷ, ಹೀಗೆ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿ ಆ ಹುದ್ದೆಗಳ ಮಹತ್ವವನ್ನು ಹೆಚ್ಚು ಮಾಡಿರುವಂಥ ರಾಮಕೃಷ್ಣ ಹೆಗಡೆಯವರು ನಮ್ಮ ತಾಲೂಕಿನವರು, siddapura ತಾಲೂಕಿನಲ್ಲಿ ಹುಟ್ಟಿ ಅವರು ರಾಷ್ಟ್ರ ನಾಯಕರಾಗಿ ಬೆಳೆದರು ಅನ್ನೋದನ್ನು ನೆನಪಿಸ್ತಾ ನೆನಪಿಸ್ತಾ ನಮಗೆ ಹೀಗೆ ಹೇಳ್ತಾ ಹೋದರೆ ಭಾಳಷ್ಟು ಇದೆ ಸ್ನೇಹಿತರೆ. ನೀವು ನಮ್ಮ Samaajamukhi dot net news portal ಜೊತೆಗೆ ಸಮಾಜ.